ನಮಸ್ತೆ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಪಂಚಕರ್ಮ ಫಿಸಿಯೋಥೆರಪಿಸ್ಟ್ ವೈದ್ಯ ಡಾಕ್ಟರ್ ಕೆ ವಿ ಮಹಾದೇವ್. ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಎಪಿಸೋಡ್ ಒಂದರಲ್ಲಿ ನಿಮಗೆ ನಾರ್ಮಲ್ ಡೆಲಿವರಿಯಿಂದ ಆಗುವಂತಹ ಪ್ರಯೋಜನಗಳು, ತಾಯಿ ಮತ್ತು ಮಗುವಿಗೆ ಆಗುವಂತಹ ಪ್ರಯೋಜನಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಅದರ ಜೊತೆಗೆ ನಿಮಗೆ ಎಷ್ಟೇ ವರ್ಷಗಳಿಂದ ಬಿ ಪಿ, ಶುಗರು, ಹಾಗೆ thyroid, disc slip, disc bulging, ಸೊಂಟ ನೋವು ಮತ್ತು cervical spondylitis, lumbar spondylitis, sciatica, ಕಾಲುಗಳಲ್ಲಿ ಎಳೆತ ಬರುವಂತಹದ್ದು, ಹಿಮ್ಮಡಿ ನೋವು, ಮಂಡಿ ನೋವು, ಕುತ್ತಿಗೆ ನೋವು, ಈ ಎಲ್ಲ ಕಾಯಿಲೆಗಳಿಗೂ ಅಥವಾ ಇನ್ನೂ ಹತ್ತು ಹಲವಾರು ಕಾಯಿಲೆಗಳಿಗೆ B P, sugar, thyroid, cholesterol ಮತ್ತು ನಿಮಗೆ ಸೋರಿಯಾಸಿಸ್ಸು, ಕಜ್ಜಿ, ಎಕ್ಸಿಮಾ, ಅಲರ್ಜಿ, ಹಾಗೆ ಪೈಲ್ಸು, ಪಿಸ್ತುಲ, ಪಿಸ್ಸರು ಮತ್ತು ಮೂರ್ಛೆ ರೋಗ, ಹಾಗೆ ಪ್ಯಾರಾಲಿಸಿಸ್, ಲಕ್ವ, hernia, kidney stone, liver stone, P C O D, P C O S, irregular period ಅಥವಾ ಬಂಜೆತನ ಸಮಸ್ಯೆ, ಈ ಥರ ಸಮಸ್ಯೆಗಳಿಂದ ತುಂಬ ವರ್ಷಗಳಿಂದ ಸಫರ್ ಮಾಡಿ ನಮ್ಮಲ್ಲಿ ಬಂದು ಸೊ ಟ್ರೀಟ್ಮೆಂಟ್ ತಗೊಂಡು ಸಂಪೂರ್ಣ ಗುಣಮುಖರಾದಂತಹ ಸಾವಿರಾರು ಜನರ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಯೂಟ್ಯೂಬ್ನಲ್ಲಿ, ಗೂಗಲಲ್ಲಿ, ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಲಭ್ಯ ಇದೆ. ಅದೆಲ್ಲವನ್ನ ನೀವು ಕೂಡ ವೀಕ್ಷಿಸಬಹುದು. ನಿಮಗೂ ಈ ಥರ ಸಮಸ್ಯೆಗಳಿದ್ದರೆ ಯಾವುದೇ ಆಪರೇಷನ್ ಇಲ್ಲದೆ ಸೊ ನ್ಯಾಚುರಲ್ ಆಗಿ ನಮ್ಮಲ್ಲಿ ಬಂದು ನೀವು ಟ್ರೀಟ್ಮೆಂಟ್ ತಗೊಂಡು ಸಂಪೂರ್ಣ ಗುಣಮುಖರಾಗಬಹುದು ಅನ್ನುವಂತಹ ಕೆಲವು ವಿಡಿಯೋಗಳನ್ನು ನಾನು ನಿಮಗೆ ಹೇಳಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ನಾರ್ಮಲ್ ಡೆಲಿವರಿಯಿಂದ ಸೊ ಡೆಲಿವರಿ ಟೈಮ್ನಲ್ಲಿ ಮಗು ಹುಟ್ಟುವಾಗ ಅದು ಕೆಲವೊಂದು ದ್ರವಗಳನ್ನು ನುಂಗ್ಬಿಟ್ಟಿರ್ತದೆ. ಆದ್ದರಿಂದ ಆ ಒಂದು ಬ್ಯಾಕ್ಟೀರಿಯಾ ಆ ಮಗುವಿನ ದೇಹದ ಕರುಳಿನಲ್ಲಿ ಸೇರ್ಕೊಂಡಿರ್ತದೆ. ಅದರಿಂದ ಮಗುವಿಗೆ ಆ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತದೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ. ಜೊತೆಗೆ ಕರುಳಿಗೆ ಸಂಬಂಧಪಟ್ಟ ಯಾವುದೇ ಕಾಯಿಲೆಗಳು ಬರುವುದಿಲ್ಲ, ವಜ್ರಕಾಯರಾಗಿರ್ತಾರೆ ಮಕ್ಕಳುಗಳು. ಆದ್ದರಿಂದ ನಾರ್ಮಲ್ ಡೆಲಿವರಿ ಒಳ್ಳೆಯದು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದು ಎರಡನೇದಾಗಿ, ಈ ಮಗು ತಾಯಿಯಿಂದ ಹೊರಗಡೆ ಬರ್ತಿದ್ದಾಗೆ, ಅಂದರೆ ಡೆಲಿವರಿ ಆದ ತಕ್ಷಣ ಮಗು ತಾಯಿಯಿಂದ ಹೊರಗಡೆ ಬರ್ತಿದ್ದಾಗೆ ಆಮ್ನಿಯೋಟಿಕ್ ಅನ್ನುವಂತಹ ದ್ರವವು ನ್ಯಾಚುರಲ್ ಆಗಿ, ಅಂದರೆ ನೈಸರ್ಗಿಕವಾಗಿ ಮಗುವಿನ ಶ್ವಾಸಕೋಶವನ್ನು ಪುಷ್ ಮಾಡ್ತದೆ, ಅಂದರೆ ಹಿಂಡುತ್ತದೆ, ಈಗ ಟ್ವಿಸ್ಟ್ ಮಾಡ್ತದೆ. ಯಾವುದು? ಸೊ ಈ ಆಮ್ಲಿಯೋಟಿಕ್ ಅನ್ನುವಂತಹ ದ್ರವ ಆಟೋಮೆಟಿಕ್ ಆಗಿ ಮಗು ತಾಯಿಯಿಂದ ಹೊರಬಂದ ತಕ್ಷಣ ಈ ಮಗುವಿನ ಶ್ವಾಸಕೋಶಗಳನ್ನು ಟ್ವಿಸ್ಟ್ ಮಾಡ್ತದೆ. ಈ ಒಂದು ಪ್ರಕ್ರಿಯೆಯಿಂದ ಮಗುವಿನಿಗೆ ಉಸಿರಾಟದ ತೊಂದರೆಗಳು ಅಪಾಯವನ್ನು ಅದು ಕಡಿಮೆ ಮಾಡ್ತದೆ. ಅಂದರೆ ಕೆಲವರಿಗೆ ಮಗುವಿಗೆ ಶ್ವಾಸಕೋಶದ್ದು ತೊಂದರೆಗಳು ಮುಂದೆ ಬರದೇ ಇರುವ ಹಾಗೆ, ಅಸ್ತಮ ಬರದೇ ಇರುವ ಹಾಗೆ, ವೀಸಿಂಗ್ ಪ್ರಾಬ್ಲಮ್ ಬರದೇ ಇರುವ ಹಾಗೆ, ಅಥವಾ ಹುಟ್ಟಿದ ತಕ್ಷಣ ಮಗುವಿಗೆ ನಾವು ಅದಕ್ಕೆ I C U ಆಗಲಿ ಅಥವಾ ವೆಂಟಿಲೇಟರ್ ಆಗಲಿ ಈ ಥರದ್ದು ಏನೂ ಕೂಡ ಬೇಕಾಗುವಂತಹ ಅವಶ್ಯಕತೆ ಬರುವುದಿಲ್ಲ. ಮಗುವಿನ ಶ್ವಾಸಕೋಶಗಳು ತುಂಬ ಹೆಲ್ತಿ ಆಗಿ ಇರೋದಕ್ಕೂ ಕೂಡ ಈ ಒಂದು ಈ ಆಮ್ನಿಯೋಟಿಕ್ ಅನ್ನುವಂತಹದ್ದು ಮಗುವಿಗೆ ಹೆಲ್ಪ್ ಆಗ್ತದೆ. ಯಾವಾಗ ಅಂದರೆ ನಾರ್ಮಲ್ ಡೆಲಿವರಿ ಮಾಡಿಸಿದಾಗ. ಈ ಕಾರಣದಿಂದ ಕೂಡ ನೀವು ನಿಮ್ಮ ಮಕ್ಕಳಿಗೆ ನಾರ್ಮಲ್ ಡೆಲಿವರಿ ಮಾಡಿಸೋದಕ್ಕೆ ನಿಮ್ಮ ಡಾಕ್ಟರ್ಗಳ ಹತ್ರ ಸ್ವಲ್ಪ ಕನ್ವೀನಿಯನ್ಸ್ ಮಾಡಿ ಅವ್ರಿಗೆ. ಏಕೆಂದರೆ ಆಲ್ಮೋಸ್ಟ್ ಇವಾಗಿನ ಡಾಕ್ಟರ್ಗಳೆಲ್ಲ ಸಿ ಸೆಕ್ಷನ್ಗೆ ಜಾಸ್ತಿ ಪ್ರಮೋಟ್ ಮಾಡ್ತಾರೆ. ದಯವಿಟ್ಟು ನೀವು ಆದಷ್ಟು ಈ ಗವರ್ನಮೆಂಟ್ ಹಾಸ್ಪಿಟ್ಲ್ಗಳಿಗೆ ಹೋದರೆ ನಿಮಗೆ ಸಿ ಸೆಕ್ಷನ್ಸ್ ಅಂದರೆ ಸಿಸರಿನ್ ಆಪ್ರೇಷನ್ನ ಮಾಡೋದನ್ನು ತಪ್ಪಿಸ್ತಾರೆ. ನೀವು ನರ್ಸಿಂಗ್ ಹೋಮ್ಗಳು ಹಾಸ್ಪಿಟ್ಲ್ಗಳಿಗೆ ಹೋದರೆ ಸೊ ಅಲ್ಲಿ ಅದರಿಂದ ಜಾಸ್ತಿ ಹಣ ಬರುತ್ತೆ ಅನ್ನೋ ಉದ್ದೇಶಕ್ಕೆ ನಿಮ್ಗೆ ಸಿಸರಿನ್ ಮಾಡಬೇಕು ಅಂತ ಹೇಳ್ತಾರೆ, ಕಾರಣಗಳನ್ನು ನೂರೆಂಟು ಕೊಡ್ತಾರೆ. ದಯವಿಟ್ಟು ನಾರ್ಮಲ್ ಡೆಲಿವರಿಯಿಂದ ನಿಮಗೆ ತುಂಬ ಮಗುವಿಗೆ ತಾಯಿಗೆ ತುಂಬ ಉಪಯೋಗಗಳಿದೆ. ನಾನು ಇವಾಗ ನಿಮಗೆ ಟೂ ಪಾಯಿಂಟ್ ಹೇಳಿದ್ದೀನಿ ಎರಡು ವಿಡಿಯೋಗಳಲ್ಲಿ. ಮತ್ತಷ್ಟು ಈ ಒಂದು ನಾರ್ಮಲ್ ಡೆಲಿವರಿಯಿಂದ ಏನೇನು ಉಪಯೋಗಗಳಿದೆ, ಸಿಸೇರಿಯನ್ ಮಾಡಿಸಿದ್ರೆ ಏನೇನು ಅಪಾಯಗಳಿದೆ, ಏನೇನು ಸೈಡ್ ಎಫೆಕ್ಟ್ ಇದೆ ಅನ್ನುವುದನ್ನು ನೋಟಿಫಿಕೇಶನ್ ನಿಮಗೆ ಸಿಗಬೇಕು ಅಂದರೆ ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಒತ್ತಿ. ನೀವು ಹೀಗೆ ಮಾಡುವುದರಿಂದ ನಾನು ಮುಂದೆ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಮೊದಲೇ ನಿಮಗೆ ಸಿಗ್ತದೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಳಗಕ್ಕೆ, ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಯಾಕಪ್ಪ ಅಂದರೆ ನಾನು ಹೇಳಿದ್ನಲ್ಲ, ನಿಮಗೆ ಎಷ್ಟೇ ವರ್ಷಗಳಿಂದ ಎಂತಹ ಕಾಯಿಲೆಗಳಿದ್ರೂ ಕೂಡ ಯಾವುದೇ ಒಂದು ಆ್ಯಂಟಿಬಯೋಟಿಕ್ ಆಗಲಿ, ಪೇನ್ ಕಿಲ್ಲರ್ ಆಗಲಿ, ಸರ್ಜರಿ ಆಗಲಿ ಇಲ್ಲದೆ ನಿಮ್ಮನ್ನು ನಾನು ಸಂಪೂರ್ಣ ಕ್ಯೂರ್ ಮಾಡಿಕೊಡ್ತೀವಿ. ಜೊತೆಗೆ ನಿಮಗೆ ಈ ನಾರ್ಮಲ್ ಡೆಲಿವರಿಯಿಂದ ಆಗುವಂತಹ ಪ್ರಯೋಜನಗಳ ಬಗ್ಗೆ ಅಥವಾ ಸಿ ಸೆಕ್ಷನ್ ಆಗುವಂತಹ ಇದರಿಂದ ಆಗುವಂತಹ ತೊಂದರೆಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ ಪ್ರತಿ ದಿವಸ. ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ನಮ್ಮ contact number double nine four five one two three one two six, ಒಂಬತ್ತು ಒಂಬತ್ತು ನಾಲ್ಕು ಐದು ಒಂದು ಎರಡು ಮೂರು ಒಂದು ಎರಡು ಆರು.